Uttarakhand ಹಿಮಪಾತದಲ್ಲಿ ಸಿಲುಕಿದ್ದ 55 ಕಾರ್ಮಿಕರ ಪೈಕಿ 46 ಜನರ ರಕ್ಷಣೆ ಮಾಡಲಾಗಿದೆ. 4 ಜನ ಸಾವನ್ನಪ್ಪಿದ್ರೆ 5 ಜನರ ಸುಳಿವೇ ಸಿಕ್ಕಿಲ್ಲ. ಇನ್ನು ಹಿಮಾಚಲದಲ್ಲಿ ಜಲಪ್ರವಾಹವಾಗಿದ್ರೆ ಕಾಶ್ಮೀರದಲ್ಲಿ ಭೂಕುಸಿತ ಸಂಭವಿಸಿದೆ. ನಿನ್ನೆ uttarakhand ದ ಚಮೋಲಿ ಜಿಲ್ಲೆಯ ಮಾನಾದಲ್ಲಿ ಹಿಮಪಾತವಾಯಿತು. ಹೆದ್ದಾರಿ ಕೆಲಸ ಮಾಡ್ತಿದ್ದ 55 ಕಾರ್ಮಿಕರ ಮೇಲೆ ಹಿಮ ಕುಸಿದು ಬಿತ್ತು. ಎಲ್ಲರೂ ಹಿಮದಡಿ ಸಿಲುಕಿದ್ರು. ತಕ್ಷಣ ಮಾಹಿತಿ ಪಡೆದ ಭಾರತೀಯ ಸೇನೆ, ಎನ್ಡಿಆರ್ಎಫ್, ಐಟಿಬಿಪಿ ಭದ್ರತಾ ಪಡೆಗಳು ರಕ್ಷಣೆಗಿಳಿದ್ರು. ಹಿಮದ ಬೆಟ್ಟಗಳನ್ನೇ ಕಡಿದು ದುರಂತದ ಜಾಗಕ್ಕೆ ಹೋಗಿ ಕಾರ್ಮಿಕರ ರಕ್ಷಣೆಗೆ ಧುಮುಕಿದ್ರು. ನಮ್ಮ ವೀರ ಯೋಧರ ಸಮಯ ಪ್ರಜ್ಞೆ ಮತ್ತು ಶ್ರಮಕ್ಕೆ 46 ಕಾರ್ಮಿಕರ ರಕ್ಷಣೆಯಾಗಿದೆ. ಸೇನಾ ಹೆಲಿಕಾಪ್ಟರ್ಗಳಿಂದ ಏರ್ ಲಿಫ್ಟ್. 3 ವಿಶೇಷ ಸೇನಾ ಹೆಲಿಕಾಪ್ಟರ್ಗಳ ಮೂಲಕ ಗಾಯಾಳುಗಳನ್ನು ಕರ್ಕೊಂಡು ಬರಲಾಯಿತು. ಹಿಮಪಾತದಿಂದಾಗಿ ರಸ್ತೆಗಳು ಮುಚ್ಚಿ ಹೋಗಿತ್ತು. ಸೈನಿಕರು 5 ಕಿಲೋಮೀಟರ್ ದೂರದವರೆಗೂ ಹೊತ್ಕೊಂಡು ಬಂದು ರಕ್ಷಣೆ ಮಾಡಿದ್ರು. ಅಖಾಡಕ್ಕಿಳಿದ ಭಾರತೀಯ ವಾಯುಪಡೆಯ MI-17 ಹೆಲಿಕಾಪ್ಟರ್ಗಳು ಮತ್ತು ಲಘು ಹೆಲಿಕಾಪ್ಟರ್ ಸೇರಿ 6 ಕಡೆಯಿಂದ 46 ಗಾಯಾಳುಗಳನ್ನು ಸಮಯ ವ್ಯರ್ಥ ಮಾಡದೆ ಏರ್ಲಿಫ್ಟ್ ಮಾಡಿದ್ರು. ಗಂಭೀರವಾಗಿ ಗಾಯಗೊಂಡಿದ್ದ ಕಾರ್ಮಿಕರನ್ನ ಜೋಶಿಮಠ ಹೆಲಿಪ್ಯಾಡ್ಗೆ ಕರ್ಕೊಂಡು ಬಂದ್ರು. ಸದ್ಯ ಮೂವರಿಗೂ ಸೇನಾ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಲಾಗ್ತಿದೆ. uttarakhand ಸಿಎಂ ಪುಷ್ಕರ್ ಸಿಂಗ್ ಧಾಮಿ ದುರಂತದ ಜಾಗದಲ್ಲಿ ವೈಮಾನಿಕ ವೀಕ್ಷಣೆ ನಡೆಸಿದ್ರು. ಆಮೇಲೆ ಜೋಶಿಮಠದ ಸೇನಾ ಹೆಲಿಪ್ಯಾಡ್ಗೆ ಬಂದ್ರು. ಅದೇ ಟೈಮಲ್ಲೇ ಹೆಲಿಕಾಪ್ಟರ್ನಲ್ಲಿ ಕರೆತಂದಿದ್ದ ಗಾಯಾಳುವಿನ ಆರೋಗ್ಯ ವಿಚಾರಿಸಿ ಧೈರ್ಯ ತುಂಬಿದ್ರು. ಹಿಮಪಾತದಲ್ಲಿ ಸಿಲುಕಿದ್ದ 46 ಜನರ ರಕ್ಷಣೆ. ದುರಂತದಲ್ಲಿ 4 ಸಾವು, 5 ನಾಪತ್ತೆ. ಶುಕ್ರವಾರ ಎತ್ತರದ ಗಡಿ ಗ್ರಾಮವಾದ ಮಾನಬಳಿ ಗಡಿ ರಸ್ತೆಗಳ ಸಂಘಟನೆಯ ಶಿಬಿರವು ಹಿಮಪಾತದಿಂದ ಹುದುಗಿ ಹೋಗಿ ಹಲವಾರು ಕಾರ್ಮಿಕರು ಅವಶೇಷಗಳ ಅಡಿಯಲ್ಲಿ ಸಿಲುಕಿಕೊಂಡ ನಂತರ uttarakhand ದ ಚಮೋಲಿ ಜಿಲ್ಲೆಯಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಲಾಗಿದೆ. ಇದಿಷ್ಟು ಚಮೋಲಿ ದೃಶ್ಯಗಳಾದ್ರೆ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಪ್ರಕೃತಿ ಮುನಿಸಿಕೊಂಡು ಅನಾಹುತಗಳಾಗಿವೆ. uttarakhand ದ ಋಷಿಕೇಶ್ ಬದ್ರಿನಾಥ್ ರಸ್ತೆಯಲ್ಲಿ ಭೂಕುಸಿತವಾಗಿದೆ. ವಾಹನಗಳು ಕಿಲೋಮೀಟರ್ಗಟ್ಟಲೆ ಜಾಮ್ ಆಗಿ ನಿಂತಲ್ಲೇ ನಿಂತಿವೆ. ಹಿಮಾಚಲ ಪ್ರದೇಶದ ಕುಲುವಿನಲ್ಲಿ ರಸ್ತೆಗಳಿಗೆಲ್ಲ ಭೂಕುಸಿತ ಮಣ್ಣು ಆವರಿಸಿಕೊಂಡಿದೆ. ವಾಹನಗಳು ಹೂತು ಹೋಗಿದ್ದು ಜನ ನರಕ ಅನುಭವಿಸುತ್ತಿದ್ದಾರೆ. ಜಮ್ಮು ಕಾಶ್ಮೀರದ ರಂಬಾನ್ ಬಳಿಯೂ ಭೂಕುಸಿತವಾಗಿದ್ದು ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯನ್ನೇ ಬಂದ್ ಮಾಡಲಾಗಿದೆ. Bureau report, News 18.